ಬುದ್ಧಿ ಇಲ್ಲದ ಜಿಪುಣಿ ಕಾಗೆ. ಚಿಚುಕಾಗೆಗೆ ಬುದ್ಧಿ ತುಂಬಾನೇ ಕಡಿಮೆ. ಅವಳು ಅಮಾಯಕಳು ಕೂಡ. ಯಾವಾಗಲೂ ಏನಾದರೂ ಹುಚ್ಚು ಕೆಲಸಗಳನ್ನ ಮಾಡಿ ಎಲ್ಲರ ಹತ್ರನೂ ಅವಳು ಬೈಗಳ ತಿಂತಾ ಇದ್ಲು. ಯಾರು ಏನ್ ಹೇಳಿದ್ರು ಅದನ್ನ ಅರ್ಥ ಮಾಡ್ಕೊಳ್ಳೋದು ಇಲ್ಲ. ಅವಳು ಮಾಡುವ ಆ ಹುಚ್ಚುಚ್ಚು ಕೆಲಸಗಳನ್ನ ನೋಡಿ ಎಲ್ರೂ ನಗಾಡ್ತಾ ಇದ್ರು. ಆದ್ರೆ ಚಿಚುಕಾಗೆ ತುಂಬಾನೇ ಒಳ್ಳೆಯವಳು. ಯಾವಾಗ್ಲೂ ಯಾರನ್ನು ಏನೂ ಹೇಳ್ತಾ ಇರ್ಲಿಲ್ಲ. ಹೀಗೆ ದಿನಗಳು ಹೋಗ್ತಾ ಇತ್ತು. ಚಿಚುಕಾಗೆಯ ಮನೆಯ ಪಕ್ಕದಲ್ಲೇ ಎರಡು ಮನೆ ಇತ್ತು. ಅದರಲ್ಲಿ ಒಂದು ಚೋಟಿಗಿಳಿಯ ಮನೆ, ಇನ್ನೊಂದು tuni gubbacci ಯ ಮನೆ. ಚೋಟಿಗಿಳಿ ಹಾಗೂ tuni gubbacci ಇಬ್ರು ಕೂಡ ಚಿಚುಕಾಗೆಗೆ ಒಳ್ಳೆ ಗೆಳತಿಯರಾಗಿದ್ರು. ಒಂದಿನ ಚಿಚುಕಾಗೆ ಅವಳ ಮನೆಯಲ್ಲಿ ಅಡಿಗೆ ಕೆಲಸ ಮಾಡ್ತಾ ಇದ್ಲು. ಅದು ಬೇಸಿಗೆ ಕಾಲ ಅನ್ನೋದ್ರಿಂದ ಬಿಸಿಲು ತುಂಬಾನೇ ಜಾಸ್ತಿ ಇತ್ತು. ಅದು ಅವಳಿಗೆ ತೊಂದರೆನೂ ಆಗ್ತಾ ಇತ್ತು. ಆವಾಗ ಚಿಚುಕಾಗೆ ಮನೆಯಲ್ಲಿ ಸಾಮಗ್ರಿಗಳು ಖಾಲಿಯಾಗಿದೆ ಅಂತ ಅಂದ್ಕೊಂಡು ಹೊರಗಡೆ ಅಂಗಡಿಗೆ ಹೋಗಿ ಸಾಮಗ್ರಿಗಳನ್ನ ತಗೊಂಡ್ ಬರ್ಬೇಕು ಅಂತ ಅಂದ್ಕೊಂಡ್ಲು. ಆದ್ರಿಂದ ಅಂಗಡಿಗೆ ಹೋಗೋದಕ್ಕೋಸ್ಕರ ಅವಳು ತಯಾರಾಗ್ತಿದ್ಲು. ಅರೆ, ಇವಾಗ್ಲೇ ಮನೆಯಲ್ಲಿ ಸಾಮಗ್ರಿಗಳು ಖಾಲಿ ಆಗ್ಬೇಕಾ? ಈ ಬಿಸಿಲಲ್ಲಿ ಹೊರಗಡೆ ಹೋಗೋದು ಅಂದ್ರೇನೆ ತುಂಬಾ ಭಯ ಆಗ್ತಾ ಇದೆ. ಆದ್ರೆ ಏನ್ ಮಾಡೋದು, ಹೋಗ್ಲೇಬೇಕಲ್ವಾ? ಬಿಸಿಲಲ್ಲಿ ಹೋದ್ರೆ ಆಮೇಲೆ ನಾನು ತುಂಬಾ ಕಪ್ಪಾಗ್ಬಿಡ್ತೀನಿ. ಯಾವುದಕ್ಕೂ ಮುಖಕ್ಕೆ ಒಂದು ಬಟ್ಟೆ ಕಟ್ಕೊಂಡು ಹೋಗ್ತೀನಿ. ಹಾಗೆ ಚಿಚುಕಾಗೆ ಅವಳು ಅಂದ್ಕೊಂಡ ಹಾಗೇನೆ ಅವಳ ಹತ್ರ ಇರುವ ಕೆಲವು ಶಾಲ್ಗಳನ್ನ ತೆಗೆದು ಅವಳ ಮುಖನ ಗಟ್ಟಿಯಾಗಿ ಅವಳು ಸುತ್ಕೊಂಡ್ಲು. ಇದನ್ನ ಮುಖಕ್ಕೆ ಕಟ್ಕೊಂಡ್ರೆ ಬಿಸಿಲು ಮುಖದ ಮೇಲೆ ಬೀಳಲ್ಲ ಅಲ್ವಾ? ಸರಿ ಸರಿ, ಇನ್ನು ಎಷ್ಟೊತ್ತು, ಸ್ವಲ್ಪ ಹೊತ್ತಲ್ಲಿ ಹೋಗ್ಬಿಟ್ಟು ಬೇಗ ಎಲ್ಲಾನು ತಗೊಂಡು ಬಂದ್ಬಿಡ್ತೀನಿ. ಹಾಗೆ ಚಿಚುಕಾಗೆ ಅವಳು ಅಂದ್ಕೊಂಡ ಹಾಗೇನೆ ಮುಖ ಎಲ್ಲಾನು ಮುಚ್ಕೊಂಡು ಅವಳು ಅಂಗಡಿಗೆ ಹೋಗ್ತಾ ಇದ್ಲು. ಮುಖ ಮುಚ್ಕೊಂಡಿರೋದ್ರಿಂದ ಅವಳಿಗೆ ಬಿಸಿಲು ಜಾಸ್ತಿನೇ ಅನಿಸ್ತಾ ಇತ್ತು. ಆದ್ರೂ ಅವಳು ಹಾಗೇನೆ ಅಂಗಡಿಗೆ ಹೋದ್ಲು. ಬೇಕಾಗಿರುವ ವಸ್ತುಗಳನ್ನೆಲ್ಲ ಅವಳು ಅಂಗಡಿಯಿಂದ ತಗೊಂಡು ಆಮೇಲೆ ಅದನ್ನ ಎತ್ಕೊಂಡು ಮನೆಗೆ ವಾಪಸ್ ಬರ್ತಾ ಇದ್ದಾಗ ಅವಳಿಗೆ ಸರಿಯಾಗಿ ಉಸಿರಾಡಕ್ಕೆ ಆಗ್ಲೇ ಇಲ್ಲ. ಬರೋ ದಾರಿಯಲ್ಲಿ ಅವಳು ಇದ್ದಕ್ಕಿದ್ದಂತೆ ಮೂರ್ಛೆ ಹೋಗಿ ಕೆಳಗಡೆ ಬಿದ್ಬಿಟ್ಲು. ಆವಾಗ ಆ ದಾರಿಯಲ್ಲಿ ಬರ್ತಾ ಇದ್ದ ಮಹಿ ಹದ್ದು ಅವಳ ನೋಡಿ ಹೀಗೆ ಹೇಳಿತು. ಅರೆ ಏನಮ್ಮ, ಏನಾಯ್ತು, ಯಾಕೆ ಹಾಗೆ ಬಿದ್ಬಿಟ್ಟೆ? ಅಂದ್ರೆ ತಲೆ ತಿರುಗ್ತಾ ಇತ್ತು. ಮತ್ತೆ ಈ ಬಿಸಿಲಲ್ಲಿ ಹೀಗೆ ಮುಖನ ಬಟ್ಟೆ ಹಾಕೊಂಡು ಕಟ್ಕೊಂಬಂದ್ರೆ ಆಮೇಲೆ ತಲೆ ತಿರುಗದೆ ಏನಾಗುತ್ತೆ? ಅಂದ್ರೆ ಬಿಸಿಲು ಜಾಸ್ತಿ ಇರೋದ್ರಿಂದಾನೇ ಹೀಗೆ ಬಂದೆ. ಬಿಸಿಲು ಜಾಸ್ತಿ ಇದ್ರೆ ಒಂದು ಛತ್ರಿ ತಗೊಳ್ಬೋದಲ್ವಾ ಬಟ್ಟೆ ಕಟ್ಟೋದ್ಕಿಂತ? ಹೌದಲ್ವಾ, ನನ್ನ ಮನೇಲಿ ಛತ್ರಿನೂ ಇದೆ. ಇನ್ನೊಂದ್ಸಲ ಬರುವಾಗ ಛತ್ರಿ ತಗೊಂಡ್ ಬರ್ತೀನಿ. ಸರಿಯಾಗಿದ್ದೀರಾ, ನೋಡ್ಕೊಂಡು ಹೋಗಿ. ಹಾಗೆ ಅಂದ್ಕೊಂಡು ಮಹಿ ಹದ್ದು ಅಲ್ಲಿಂದ ಹೋಯ್ತು. ಆಮೇಲೆ ಚಿಚುಕಾಗೆ ಕಷ್ಟಪಟ್ಟು ಹೇಗೋ ಎಲ್ಲ ವಸ್ತುಗಳನ್ನ ಎತ್ಕೊಂಡು ಅವಳು ಮನೆಗೆ ಬಂದು ಸೇರಿದ್ಲು.
ಇವತ್ತು ಹೊರಗಡೆ ಹೋಗಿ ಸಿಕ್ಕಾಕೊಂಡೆ. ಬಿಸಿಲಲ್ಲಿ ಹೋಗಿದ್ರಲ್ಲಿ ಮೂರ್ಛೆ ಹೋಗಿ ಬಿದ್ಬಿಟ್ಟೆ. ಏನೋ ಯಾಕೆ ಬಿಸಿಲು ಹೀಗಿದೆಯೋ, ಮಳೆ ಬರುತ್ತೆ ಮಳೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಹೊರತು ಮಳೆ ಅಂತೂ ಸ್ವಲ್ಪನೂ ಬರ್ತಾನೆ ಇಲ್ಲ ಹಾಗಂತ ಅಂದ್ಕೊಳ್ತಾ ಇದ್ಲು. ಆವಾಗ್ಲೇ ಟುನಿ ಚಿಚು ಪಕ್ಕದಲ್ಲಿ ಬಂದ್ಲು. ಏನ್ ಚಿಚು, ಏನ್ ಮಾಡ್ತಿದೀಯಾ? ಏನಿಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀನಿ. ಓ ಹೌದಾ, ಬೆಳಿಗ್ಗೆಯಿಂದ ನಿನ್ನ ನೋಡ್ಲಿಲ್ವಾ, ಅದಕ್ಕೆ ನೋಡೋದಕ್ಕೋಸ್ಕರ ಬಂದೆ. ಏನಿಲ್ಲ ಟುನಿ, ನಾನು ಸಾಮಗ್ರಿ ತಗೊಂಡು ಬರೋದಕ್ಕೋಸ್ಕರ ಅಂಗಡಿಗೆ ಹೋಗಿದ್ದೆ. ಓ ಹೌದಾ, ಅಲ್ಲೇ ತಲೆ ತಿರುಗಿ ಕೆಳಗಡೆ ಬಿದ್ಬಿಟ್ಟೆ. ಯಾಕೆ, ಏನಾಯ್ತು? ನೀನು ಛತ್ರಿ ತಗೊಂಡು ಹೋಗಿಲ್ವಾ? ಅದು ಬಿದ್ಮೇಲೆನೆ ಗೊತ್ತಾಗಿದ್ದು. ಏನ್ ಚಿಚು, ಏನ್ ಹೇಳ್ತಾ ಇದೀಯಾ? ಅಂದ್ರೆ ಇವಾಗ ಛತ್ರಿ ಇದ್ರೆ ಮಳೇಲಿ ತಾನೇ ತಗೊಂಡು ಹೋಗ್ಬೇಕು, ಅದನ್ನ ಬಿಸಿಲಿಗೂ ತಗೊಂಡು ಹೋಗೋಕ್ಕಾಗುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಹೇಗೆ ಬದುಕ್ತೀಯೋ ಏನೋ ನೀನು. ಹಾಗೆ tuni gubbacci ಜೋರಾಗಿ ನಗಾಡ್ತಾ ಇದ್ಲು. ಸ್ವಲ್ಪ ಹೊತ್ತು ಟುನಿ ಹಾಗೂ ಚಿಚು ಇಬ್ರು ಮಾತಾಡ್ತಾ ಇದ್ರು. ಆಮೇಲೆ tuni gubbacci ಅವಳು ಕೆಲಸ ಮಾಡೋದಕ್ಕೋಸ್ಕರ ಮನೆಯೊಳಗಡೆ ಹೋದ್ಲು. ಆ ದಿನ ರಾತ್ರಿ ಸಮಯ ಆಯ್ತು. ಚಿಚುಕಾಗೆ ಮನೆಯೊಳಗಡೆ ತುಂಬಾನು ಸೆಕೆ ಆಗ್ತಾ ಇತ್ತು. ಅಯ್ಯೋ, ಸೆಕೆ ಜಾಸ್ತಿ ಆಗ್ತಾ ಇದೆ, ಮಲಗಬೇಕು ಅಂತ ಅಂದ್ಕೊಂಡ್ರು ಕೂಡ ನನಗೆ ನಿದ್ರೆ ಬರ್ತಾನೇ ಇಲ್ಲ. ಈ ಫ್ಯಾನ್ ಓಡ್ತಾನೇ ಇದೆ, ಆದರೆ ಅದರಿಂದ ಗಾಳಿನೂ ಬರ್ತಾರೋ ಥರ ಅನ್ನಿಸ್ತಾ ಇಲ್ಲ. ಈ ಬೇಸಿಗೆ ಕಾಲದಲ್ಲಿ ಇಷ್ಟು ಕಷ್ಟ ಇದ್ರೂ ಕೂಡ ಕರೆಂಟ್ ಬಿಲ್ ಅಂತೂ ತುಂಬಾನೇ ಜಾಸ್ತಿಯಾಗಿ ಬರುತ್ತೆ ಹಾಗೆ ಅಂದ್ಕೊಂಡು ಚಿಚು ಯೋಚನೆ ಮಾಡ್ತಾ ಇದ್ದಾಗ ಆವಾಗ ಅವಳಿಗೊಂದು ಐಡಿಯಾನೂ ಸಿಕ್ತು. ಹಾ, ಕರೆಂಟ್ ಬಿಲ್ಲನ್ನ ಅರ್ಧ ಮಾಡಬೇಕು, ಅದಕ್ಕೆ ಏನಾದರೂ ಒಂದು ಮಾಡಲೇಬೇಕು. ಮನೆಯೊಳಗಡೆ ಮಲಗಿದ್ರೆ ಸರಿ ಬರಲ್ಲ. ನಾನು ಟೆರೆಸ್ಗೆ ಹೋಗಿ ಅಲ್ಲಿ ಮಲ್ಕೊಂಡ್ರೆ ತುಂಬ ತಂಪಾಗಿನೂ ಇರುತ್ತೆ, ಅಲ್ಲಿ ಫ್ಯಾನ್ ಹಾಕೊಳ್ಬೇಕಾಗಿರೋ ಅವಶ್ಯಕತೆ ಇರಲ್ಲ ಹಾಗಂತ ಅಂದ್ಕೊಂಡು ಚಿಚುಕಾಗೆ ಆ ದಿನ ರಾತ್ರಿ ಟೆರೆಸಲ್ಲಿ ಮಲಗಬೇಕು ಅಂತ ಅಂದ್ಕೊಳ್ತಿದ್ಲು. ಹಾ ಸರಿ, ಇವತ್ತು ಮನೆ ಟೆರೆಸಲ್ಲಿ ಹೋಗಿ ಮಲ್ಕೊಳ್ತೀನಿ, ಅಲ್ಲಿ ತುಂಬ ತಂಪಾಗಿನೂ ಇರುತ್ತೆ, ಚೆನ್ನಾಗಿ ಗಾಳಿನೂ ಬರುತ್ತೆ. ಆವಾಗ ಕರೆಂಟ್ ಬಿಲ್ಲು ಅರ್ಧ ಆಗುತ್ತೆ. ಆದರೆ ಬೆಳಿಗ್ಗೆ ಮನೆಗೆ ಬರುವಾಗ ಮನೆ ತಂಪಾಗಿರ್ಬೇಕು ಅಂದ್ರೆ ಏನ್ ಮಾಡೋದು? ಫ್ಯಾನ್ ಹಾಕ್ಬಿಟ್ಟು ಕಿಟಕಿ ಬಾಗಿಲು ಎಲ್ಲ ತೆರೆದಿಟ್ರೆ ಆವಾಗ ಮನೆ ತಂಪಾಗುತ್ತೆ ಹಾಗಂತ ಅಂದ್ಕೊಂಡು ಚಿಚುಕಾಗೆ ಮನೇಲಿರುವ ಎಲ್ಲ ರೂಮ್ಗಳಲ್ಲಿ ಫ್ಯಾನ್ ಎಲ್ಲ ಹಾಕಿಟ್ಟು ಆಮೇಲೆ ಅವಳು ಅಂದ್ಕೊಂಡ ಹಾಗೇನೆ ಮನೆ ಬಾಗಿಲು ಕಿಟಕಿ ಎಲ್ಲಾನು ತೆರೆದು ಅವಳು ಟೆರೆಸಲ್ಲಿ ಮಲಗೋದಕ್ಕೋಸ್ಕರ ಹೋದ್ಲು. ಅಲ್ಲಿ ಸೊಳ್ಳೆಗಳು ಅವಳನ್ನ ತುಂಬಾನೇ ಕಚ್ತಾ ಇತ್ತು. ಹಬ್ಬಬ್ಬಬ್ಬ, ಈ ಸೊಳ್ಳೆಗಳ ಕಾಟ ಬೇರೆ, ಇವುಗಳಿಂದಾನೇ ಜಾಸ್ತಿ ಕರೆಂಟ್ ಬಿಲ್ ಆಗೋದು. ಹೇಗೋ ತಂಪಾಗಿನೇ ಇದೆ ಅಲ್ವಾ, ಇಲ್ಲೇ ಮಲಗಿ ನಿದ್ರೆ ಮಾಡ್ತೀನಿ ಹಾಗಂತ ಅಂದ್ಕೊಂಡು ಮಲಗಿ ನಿದ್ರೆ ಮಾಡಿದ್ಲು. ಅವಳು ಮರುದಿನ ಬೆಳಗ್ಗೆ ಟೆರೆಸಿಂದ ಕೆಳಗಡೆ ಬರ್ತಾ ಇದ್ದಾಗ ಹೊರಗಡೆ ಚೋಟಿಗಿಳಿ ನಿಂತ್ಕೊಂಡಿದ್ಲು. ಅವಳು ಟೆರೆಸಿಂದ ಕೆಳಗಡೆ ಇಳಿದು ಬರೋದನ್ನ ನೋಡಿದ್ಲು.
ಅರೇ ಚಿಚು, ನೀನ್ ಇಲ್ಲೇ ಇದೆಯಾ? ಏನು ಟೆರೆಸಿಂದ ಬರ್ತಾ ಇದೀಯಾ? ಅಂದ್ರೆ ಕರೆಂಟ್ ಬಿಲ್ಲು ಜಾಸ್ತಿ ಆಗ್ಬಾರ್ದು, ಅರ್ಧ ಆಗ್ಬೇಕು ಅಂತ ನಾನು ಟೆರೆಸಲ್ಲಿ ಹೋಗಿ ಮಲ್ಕೊಂಡಿದ್ದೆ. ಅಲ್ಲಿ ಸೊಳ್ಳೆ ಕಾಟ ತಡ್ಕೊಳಕ್ಕಾಗ್ಲಿಲ್ಲ, ಆದ್ರೆ ಕರೆಂಟ್ ಬಿಲ್ ಅಂತೂ ಅರ್ಧ ಆಯ್ತು. ಕರೆಂಟ್ ಬಿಲ್ ಅರ್ಧ ಆಯ್ತಾ? ಆದ್ರೆ ಅದ್ ಹೇಗೆ? ನಾನು ಒಳಗಡೆ ಮಲ್ಕೊಳ್ಳಿಲ್ಲ ಅಲ್ವಾ? ಆದ್ರೆ ಫ್ಯಾನ್ ತಿರುಗ್ತಾ ಇದೆ ಅಲ್ವಾ? ಅದು ಮನೆ ತಂಪಾಗ್ಲಿ ಅಂತ ಹಾಕ್ಬಿಟ್ಟು ಹೋದೆ. ನಿನಗೆ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ನೀನು ಒಳಗಡೆ ಮಲಗಿದ್ರು ಮೇಲೆ ಮಲಗಿದ್ರು ಫ್ಯಾನ್ ನೋಡಿದ್ರೆ ಕರೆಂಟ್ ಬಿಲ್ ಬಂದೇ ಬರುತ್ತೆ. ಬಾಗಿಲು ಬೇರೆ ಓಪನ್ ಮಾಡಿಟ್ಬಿಟ್ಟು ಹೋಗಿದೀಯಾ. ಯಾರಾದ್ರೂ ಕಳ್ಳರು ಬಂದ್ರೆ ಏನಾದ್ರೂ ಎತ್ಕೊಂಡು ಹೋಗಿದ್ರೆ ಏನಾಗೋದು ಹೇಳು? ಅದೂ ನಿಜಾನೇ, ಅಂದ್ರೆ ಕರೆಂಟ್ ಬಿಲ್ ಅರ್ಧ ಆಗ್ಲಿಲ್ಲ ಅಲ್ವಾ? ಇಷ್ಟು ಹೇಳಿದ್ಮೇಲೂ ಪ್ರಶ್ನೆ ಕೇಳ್ತಿದೀಯ ಅಂದ್ರೆ ಅಮ್ಮ ತಾಯಿ. ಹಾಗೆ ಚೋಟುಗಿಳಿ ಚಿಚುಕಾಗಿನ ತುಂಬಾನೇ ಬೈದು ಆಮೇಲೆ ಅವಳು ಕೆಲಸ ಮಾಡೋದಕ್ಕೋಸ್ಕರ ಮನೆಯೊಳಗಡೆ ಹೋದ್ಲು. ಹೀಗಿರುವಾಗ ಇದ್ದಕ್ಕಿದ್ದಂತೆ ವಾತಾವರಣ ಬದಲಾಗ್ತಾ ಇತ್ತು. ಮೇಘಗಳೆಲ್ಲ ತುಂಬಾ ಕಪ್ಪಾಗಿ ಬದಲಾಗ್ತಿತ್ತು. ಮಿಂಚು ಗುಡುಗು ಶಬ್ದ ಎಲ್ಲ ಕೇಳಿಸ್ತಾ ಇತ್ತು. ಚಿಚುಕಾಗೆ ಅದನ್ನ ನೋಡಿ ತುಂಬಾನೇ ಸಂತೋಷ ಪಡ್ತಾ ಇದ್ಲು. ಆವಾಗ್ಲೇ ಚೋಟುಗಿಳಿ ಹಾಗೂ tuni gubbacci ಕೂಡ ಮನೆಯಿಂದ ಹೊರಗಡೆ ಬಂದು ವಾತಾವರಣ ಬದಲಾಗಿರೋದನ್ನ ನೋಡಿ ಸಂತೋಷಪಟ್ರು. ಹಾಗೆ ಅವರೆಲ್ಲರೂ ಸ್ವಲ್ಪ ಹೊತ್ತು ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರು. ಅಮ್ಮಯ್ಯ, ಹೇಗೋ ವಾತಾವರಣ ಬದಲಾಗಿದೆ. ಹೌದು, ಚೆನ್ನಾಗಿ ಮಳೆ ಬಂದ್ರೆ ಚೆನ್ನಾಗಿರುತ್ತೆ. ಆವಾಗ ಮನೆ ಸ್ವಲ್ಪ ತಂಪಾಗುತ್ತೆ. ನೋಡಿದ್ರೆ ತುಂಬಾನೇ ಮಳೆ ಬರೋ ಥರ ಅನಿಸ್ತಾ ಇದೆ. ಬಂದ್ರೆ ಬರ್ಲಿ, ಆವಾಗ ಮನೆ ತಂಪಾಗಿರುತ್ತೆ ಅಲ್ವಾ? ಈ ಮಳೆಯಲ್ಲಿ ಬಿಸಿ ಬಿಸಿ ಬಜ್ಜಿ ತಿಂದ್ರೆ ಚೆನ್ನಾಗಿರುತ್ತೆ. ಹಾ ಹೌದು ಟುನಿ, ನಾವಿಬ್ರು ಸೇರಿ ಮಾಡೋಣ್ವಾ? ಆ, ಇಬ್ರು ಬೇಗ ಹೋಗಿ ಮಾಡ್ಕೊಂಡ್ ಬನ್ನಿ, ನಾನು ಕೂಡ ಕೂತ್ಕೊಂಡು ತಿಂತೀನಿ. ಸರಿ ಚಿಚು, ನೀನು ಬೇರೆ ಕೆಲಸ ಏನಾದ್ರೂ ಇದ್ರೆ ನೋಡು. ಟುನಿ ಬಾ, ನನ್ನ ಮನೆಗೆ ಹೋಗೋಣ, ಅಲ್ಲೇ ಬಜ್ಜಿ ಬೋಂಡ ಮಾಡ್ಬೋದು. ಹಾಗೆ tuni gubbacci ಚೋಟುಗಿಳಿಯ ಮನೆಗೆ ಹೋದ್ಲು. ಅವರಿಬ್ರು ಬಜ್ಜಿ ಮಾಡ್ಕೊಂಡು ಬರೋದಕ್ಕೋಸ್ಕರ ಹೋದ್ರು. ಹೀಗಿರುವಾಗ ಚಿಚುಕಾಗೆ ಮನೆ ಕೆಲಸ ಮಾಡ್ತಾ ಇದ್ದಾಗ ಆವಾಗ್ಲೇ ಮಳೆನೂ ಬರ್ತಾ ಇತ್ತು. ಅಮ್ಮಯ್ಯ, ಮಳೆ ಬಂದಾಯ್ತು. ಮಳೆ ನೋಡಕ್ಕೆ ತುಂಬಾ ಚೆನ್ನಾಗಿದೆ. ನನಗೆ ಚಿಕ್ಕ ವಯಸ್ಸಿಂದಾನೆ ಮಳೆ ಅಂದ್ರೆ ತುಂಬಾ ಇಷ್ಟ. ಅದರಲ್ಲೂ ಮಳೆಯಲ್ಲಿ ಆಟ ಆಡ್ದಂದ್ರೆ ಇನ್ನೂ ಇನ್ನೂ ಇಷ್ಟ. ಹಾಗೆ ಚಿಚುಕಾಗೆ ಹೊರಗಡೆ ಬಂದು ನಿಂತ್ಕೊಂಡಿದ್ಲು. ಆವಾಗ್ಲೇ ಅವಳ ಮನೆ ಮುಂದ್ಗಡೆ ಇದ್ದ ಅವಳ ಗಾಡಿನ ಅವಳು ನೋಡಿದ್ಲು. ಸುಮಾರು ದಿನದಿಂದ ಗಾಡಿ ತೊಳಿಬೇಕು ಅಂತ ಅಂದ್ಕೊಂಡಿದ್ದು ಅವಳಿಗೆ ನೆನಪಾಯಿತು. ಅರೆ, ಇವಾಗ ಬಿಸ್ಲಿಲ್ಲ ಅಲ್ವಾ? ನಾನು ಈ ಸ್ಕೂಟರ್ನ ಯಾಕೆ ತೊಳಿಬಾರ್ದು? ಹೇಗೋ ಇವರಿಬ್ರು ಬಜ್ಜಿ ಹಾಕೊಂಡು ತಗೊಂಬರಕ್ಕೆ ಸ್ವಲ್ಪ ಸಮಯನಾದ್ರೂ ಆಗುತ್ತೆ. ಅಷ್ಟರಲ್ಲಿ ನಾನು ಈ ಬೈಕನ್ನೆಲ್ಲ ಕ್ಲೀನಾಗಿ ತೊಳೆದು ಇಟ್ಬಿಡ್ತೀನಿ ಹಾಗಂತ ಅಂದ್ಕೊಂಡು ಚಿಚುಕಾಗೆ ಅಷ್ಟು ಜೋರಾಗಿ ಮಳೆ ಬರ್ತಾ ಇದ್ದಾಗ ಪೈಪಲ್ಲಿ ನೀರ್ ತಗೊಂಡ್ ಬಂದು ಆ ನೀರನ್ನ ಒಯ್ದು ಆ ಬೈಕನ್ನ ತೊಳಿತಾ ಇದ್ಲು. ಚೆನ್ನಾಗಿ ಸೋಪ್ ಹಾಕಿ ಈ ನೀರ್ ಬಿಟ್ಟು ಬೈಕನ್ನ ತೊಳಿತೀನಿ. ಆವಾಗ ಅದರಲ್ಲಿ ಒಂದೇ ಒಂದು ಕಲೆ ಕೂಡ ಇರಬಾರ್ದು, ನೋಡಕ್ಕೆ ಹೊಸ ಬೈಕ್ ಥರ ಇರಬೇಕು.
ಹಾಗಂತ ಅಂದ್ಕೊಂಡು ಚಿಚುಕಾಗೆ ಗಾಡಿ ತೊಳಿತಾ ಇದ್ಲು. ಹೀಗೆ ಸುಮಾರು ಸಮಯನೂ ಆಯ್ತು. ಆವಾಗ ಬಜ್ಜಿ ಬೋಂಡ ಎಲ್ಲಾನು ಮಾಡ್ಕೊಂಡು tuni gubbacci ಚೋಟುಗಿಳಿ ಇಬ್ರು ಹೊರಗಡೆ ಬಂದು ನೋಡಿದ್ರೆ ಆವಾಗ ಚಿಚುಕಾಗೆ ಬೈಕ್ ತೊಳಿತಾ ಇರೋದನ್ನ ನೋಡಿ ಅವರಿಬ್ರಿಗೂ ತುಂಬಾನೇ ಆಶ್ಚರ್ಯ ಆಯ್ತು. ಅಯ್ಯೋ, ಇವಳು ಪುನಃ ಹುಚ್ಚುಚ್ಚ ಕೆಲ್ಸನ ಮಾಡ್ತಾ ಇದ್ದಾಳೆ. ಹೌದು ಚೋಟು, ಮಳೆಯಲ್ಲಿ ಹೇಗೆ ಒದ್ದೆ ಆಗ್ತಾ ಇದ್ದಾಳೆ ನೋಡು. ಒಂದ್ ವೇಳೆ ಅವಳಿಗೆ ಜ್ವರ ಬಂದ್ಬಿಡುತ್ತೋ ಏನೋ. ಮನೆಯೊಳಗಡೆ ಛತ್ರಿ ಇದೆ, ತಗೊಂಡ್ ಬಾ. ಹಾಗೆ ಇಬ್ರು ಮನೆಯೊಳಗಡೆ ಹೋಗಿ ಛತ್ರಿ ತಗೊಂಡು ಚಿಚು ಹತ್ರ ಬಂದ್ರು. ಚಿಚು ಬೈಕ್ ತೊಳಿತಾ ಇರೋದನ್ನ ನೋಡಿ, ಚಿಚು ಏನ್ ಮಾಡ್ತಾ ಇದೀಯಾ? ಬೈಕ್ ತೊಳಿತಾ ಇದ್ದೀನಿ ಚೋಟು. ಮಳೆಯಲ್ಲಿ ಬೈಕ್ ಯಾರಾದ್ರೂ ತೊಳಿತಾರಾ? ಅಂದ್ರೆ ಮನ್ನೆಲ್ಲ ಹೋಗ್ಬಿಡುತ್ತೆ ಅಲ್ವಾ, ಅದಕ್ಕೆ ನಾನು ತೊಳಿತಾ ಇದ್ದೀನಿ. ಅಲ್ಲ ಕಣೆ ಲೂಸಾ ನೀನು, ಮಳೆಯಲ್ಲಿ ಯಾರಾದ್ರೂ ಈ ರೀತಿ ತೊಳಿತಾರಾ? ಮಳೆ ಬಿಟ್ಮೇಲೆ ತೊಳಿಬೋದು ತಾನೇ? ಅಂದ್ರೆ ಮಳೆ ಬಿಟ್ಮೇಲೆ ಎಲ್ಲ ಜಾಗದಲ್ಲೂ ಕೆಸರಿರುತ್ತೆ ಅಲ್ವಾ, ಅದಕ್ಕೆ ಮೊದಲೇ ತೊಳಿತಾ ಇದ್ದೀನಿ. ತೊಳಿತಿದ್ಯಾ ಸರಿ ಪರವಾಗಿಲ್ಲ, ಮಳೆ ಬರುವಾಗ ಪೈಪಲ್ಲಿ ನೀರ್ ಬಿಟ್ಟು ಯಾಕೆ ತೊಳಿತಾ ಇದೀಯಾ? ಆ ನೀರಿಲ್ದೆ ಮತ್ತೆ ಬೈಕನ್ನ ತೊಳಿಯಕ್ಕಾಗುತ್ತಾ? ಹಾಗಂತ ಚಿಚುಕಾಗೆ ಹೇಳಿದನ್ನ ಕೇಳಿ ಟುನಿ ಹಾಗೂ ಚೋಟು ಇಬ್ರು ಒಬ್ರು ಮುಖಾನ ಇನ್ನೊಬ್ರು ನೋಡ್ಕೊಂಡ್ರು. ಅವ್ರಿಗೆ ಏನ್ ಹೇಳೋದು ಅಂತಾನೆ ಅರ್ಥ ಆಗ್ಲಿಲ್ಲ. ಆದ್ರೆ ಚಿಚು, ಮಳೆ ನೀರು ಕೂಡ ನೀರೇ ಅಲ್ವಾ? ಹೌದಲ್ವಾ, ಪೈಪ್ ನೀರ್ ಯಾಕೆ ಆಮೇಲೆ? ಅದೇ ಅಲ್ವಾ ನಾನು ಹೇಳ್ತಾ ಇರೋದು. ಆ ಏನೋ ಟುನಿ, ನನಗೆ ಅಷ್ಟೇನ್ ಬುದ್ಧಿ ಇಲ್ಲ. ಅದ್ ಗೊತ್ತು ನಿನಗೆ ಬುದ್ಧಿ ಇಲ್ಲ ಅಂತ. ಅಲ್ಲ, ಮಳೆ ಬರುವಾಗ ಬೈಕ್ ಹೊರಗಡೆ ನಿಂತ್ಕೊಂಡಿದ್ರೆ ಮಳೆ ನೀರಲ್ಲೇ ಕೊಳೆ ಎಲ್ಲ ಹೋಗುತ್ತೆ ಅಲ್ವಾ, ನೀನ್ ಯಾಕೆ ತೊಳಿಬೇಕು ಹೇಳು? ಸ್ವಲ್ಪನಾದ್ರೂ ಬುದ್ಧಿ ಬೆಳೆಸ್ಕೊಳೆ. ಆ ಸರಿ ಸರಿ, ಬಜ್ಜಿ ತಿಂದು ಬೆಳೆಸ್ಕೋತೀನಿ. ಹಾಗೆ ಮೂರ್ ಜನ ನಗಾಡ್ತಾ ಇದ್ರು. ಆಮೇಲೆ ಮಳೆಯಲ್ಲಿ ಕೂತ್ಕೊಂಡು ಅವ್ರು ಚೆನ್ನಾಗಿ ಬಜ್ಜಿ ತಿಂತಾ ಇದ್ರು. ಅದು ಚಳಿಗಾಲ ಅನ್ನೋದ್ರಿಂದ ಬುಜ್ಜಿ ಗುಬ್ಬಚ್ಚಿ ತುಂಬಾ ಸೋಮಾರಿತನದಿಂದ ಎದ್ದು ಆಮೇಲೆ ಹೊರಟು ಅವಳು ಸ್ಕೂಲಿಗೆ ಹೋದ್ಲು. ಆಮೇಲೆ ಟುನಿ ಕೆಲ್ಸಕ್ಕೆ ಹೊರಟೋದ್ಲು. ಹೀಗೆ ಸ್ವಲ್ಪ ಸಮಯದಲ್ಲಿ ಸಂಜೆ ಸಮಯನೂ ಆಯ್ತು. ನಾಳೆ ಭಾನುವಾರ ದಿನ ಅನ್ನೋದ್ರಿಂದ ಮನೆಗೆ ಏನ್ ತಗೊಂಡು ಹೋಗೋದು ಅಂತ tuni gubbacci ಯೋಚನೆ ಮಾಡ್ತಾ ಇದ್ಲು. ಹಾಗೆ ಯೋಚನೆ ಮಾಡ್ಕೊಂಡು ಅವಳು ಮನೆಗೆ ಹೋಗ್ತಾ ಇದ್ದ ದಾರಿಯಲ್ಲಿ ಮಹಿ ಹದ್ದನ್ನ ನೋಡಿದ್ಲು. ಹಾ, ಏನ್ ಟುನಿ, ಕೆಲ್ಸ ಮುಗೀತಾ, ಮನೆಗೆ ಹೋಗ್ತಾ ಇದೀಯಾ? ಆ ಹೌದ್ ಮಹಿ, ಕೆಲ್ಸ ಮುಗೀತು, ಮನೆಗೆ ಹೋಗ್ತಾ ಇದ್ದೀನಿ. ಸರಿ, ನಾಳೆ ಭಾನುವಾರ ಅಲ್ವಾ, ಏನ್ ಸ್ಪೆಷಲ್ ಮನೆಯಲ್ಲಿ? ನಾಳೆ ತನಕ ಇನ್ನೂ ಸಮಯ ಇದೆ ಅಲ್ವಾ, ಇಷ್ಟು ಬೇಗ ಏನೂ ಯೋಚನೆ ಮಾಡ್ಲಿಲ್ಲ. ಹೋ ಹೌದಾ, ನಾನಂತೂ ಇವಾಗಲೇ ಮನೆಗೆ ಮಟನ್ ತಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಾಂದ್ರೆ ನಾಳೆ ಮಟನ್ ತೆಗಿಯಕ್ಕೆ ಪುನಃ ಇಷ್ಟು ದೂರ ಬರಬೇಕಾಗುತ್ತೆ. ಹಾ, ಅದಂತೂ ನಿಜಾನೇ ಮಹಿ. ನಮ್ಮ ಮನೆಯಲ್ಲಂತೂ ಭಾನುವಾರ ಭಾನುವಾರ ಚಿಕನ್ ಮಾಡಿ ಮಾಡಿ ಚಿಕನ್ ಅಂದ್ರೇನೆ ಕೋಪ ಬರ್ತಿದೆ. ಹಾಗಾದ್ರೆ ಹೋಗೋ, ಫ್ರೆಶ್ ಆಗಿ ಮಟನ್ ಕಡಿತಾ ಇದ್ದಾರೆ, ಅದನ್ನ ತಗೊಂಡು ಹೋಗ್ವೋ.
ಆ ಹೌದು, ನಾನು ಇವಾಗಲೇ ಸ್ವಲ್ಪ ಮಟನ್ ತಗೊಂಡು ಹೋಗ್ತೀನಿ. ನಾಳೆ ಬೆಳಿಗ್ಗೆ ಬೇಕಾದ್ರೆ ಬುಜ್ಜಿಗೋಸ್ಕರ ಸ್ವಲ್ಪ ಚಿಕನ್ ತೆಗೆದು ಮಾಡ್ತೀನಿ. ಹಾಗೆ ಮಹಿ ಹದ್ದು ಹೇಳಿದ್ರಿಂದ ಟುನಿ ಮಟನ್ ತಗೊಳ್ಬೇಕು ಅಂತ ಅಂದ್ಕೊಂಡ್ಲು. ಮಹಿ ಹದ್ದು ಅಲ್ಲಿಂದ ಹೋದ್ಮೇಲೆ ಟುನಿ ಹೋಗಿ ಮಟನ್ ತಗೊಂಡ್ ಬರೋದಕ್ಕೋಸ್ಕರ ಅಂಗಡಿಗೆ ಹೋದ್ಲು. ಹಾಗೆ ಹೋಗುವಾಗ ಅವಳ ಮನ್ಸಲ್ಲಿ, ಅಮ್ಮಯ್ಯ, ಇವಾಗ ಹೋಗಿ ರಾತ್ರಿಗೆ ಮಟನ್ ಸಾರು ಮಾಡಿ ಇಟ್ಕೊಳ್ಬೇಕು. ನಾಳೆ ಬೆಳಿಗ್ಗೆ ಬುಜ್ಜಿಗೋಸ್ಕರ ಸ್ವಲ್ಪ ಚಿಕನ್ ತಗೊಂಡ್ ಬಂದು ಸಾರು ಮಾಡ್ಬೋದು. ಈ ಬುಜ್ಜಿಗೆ ಚಿಕನ್ ಹುಚ್ಚು, ಯಾವಾಗ ನೋಡಿದ್ರು ಚಿಕನ್ ಚಿಕನ್ ಚಿಕನ್. ಆದ್ರೆ ನಾನಿವತ್ತಂತೂ ಮಟನ್ ಸಾರು ಮಾಡ್ಕೊಂಡು ಚೆನ್ನಾಗಿ ತಿಂತೀನಿ ಹಾಗಂತ ಅಂದ್ಕೊಂಡ್ಲು. ಹಾಗೆ ಟುನಿ ಮಟನ್ ಅಂಗಡಿಗೆ ಹೋದ್ಲು, ಮಟನ್ ತಗೊಂಡ್ಲು. ಹಾಗೇನೆ ಸಾರು ಮಾಡಕ್ಕೆ ಏನೇನ್ ಬೇಕೋ ಎಲ್ಲಾನು ತಗೊಂಡ್ ಬಂದು ಮನೆಯಲ್ಲಿ ಅವಳು ಮಟನ್ ಸಾರು ಮಾಡ್ತಾ ಇದ್ಲು. ಆವಾಗ್ಲೇ ಬುಜ್ಜಿನೂ ಸ್ಕೂಲಿಂದ ಮನೆಗ್ ಬಂದ್ಲು. ಅಮ್ಮ, ಏನ್ ಮಾಡ್ತಾ ಇದೀಯಮ್ಮ? ಏನ್ ಮಾಡ್ತೀನೇನೋ, ಕೆಲಸ ಮಾಡ್ತಾ ಇದ್ದೀನಿ. ಸರಿ ಅಮ್ಮ, ನೀನ್ ಕೆಲಸ ಮಾಡು, ನಾನು ಹೋಗಿ ಸ್ವಲ್ಪ ಹೊತ್ತು ಆಟಾಡ್ಬಿಟ್ಟು ಬರ್ತೀನಿ. ಹಾ ಸರಿ ಬುಜ್ಜಿ, ಆದ್ರೆ ಜಾಸ್ತಿ ಹೊತ್ತು ಬೇಡ, ನಾಳೆ ಹೇಗೂ ರಜೆ ತಾನೆ, ನಾಳೆ ಬೆಳಿಗ್ಗೆ ಸ್ವಲ್ಪ ಆಟಾಡ್ಬೋದು. ಸರಿ ಅಮ್ಮ, ಬೇಗನೆ ಬಂದ್ಬಿಡ್ತೀನಿ, ಅಷ್ಟರಲ್ಲಿ ನೀನು ಅಡಿಗೆ ಮಾಡಿಟ್ಬಿಡು. ಹಾಗೆ ಬುಜ್ಜಿ ಗುಬ್ಬಚ್ಚಿ ಆಟಾಡೋದಕ್ಕೋಸ್ಕರ ಹೊರಗಡೆ ಹೋದ್ಲು. ಆವಾಗ್ಲೇ tuni gubbacci ಮಟನ್ ಸಾರು ಮಾಡ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಅವಳ ಆಹಾರ ಎಲ್ಲಾನು ತಯಾರು ಮಾಡಿಟ್ಲು. ಆವಾಗ್ಲೇ ಆಟಾಡಿ ಮುಗಿಸಿ ಬುಜ್ಜಿ ಮನೆಗ್ ಬಂದ್ಲು. ಅಮ್ಮ, ಏನ್ ಅಡಿಗೆ ಮಾಡಿದೀಯಾ? ಒಳ್ಳೆ ವಾಸನೆ ಬರ್ತಿದೆ. ಇವತ್ತು ನಾನು ಮಟನ್ ಮಾಡಿದ್ದೀನಿ ಬುಜ್ಜಿ, ಬಾ ತಿನ್ನು. ಏನು ಮಟನಾ? ಚಿಕನ್ ಮಾಡ್ಲಿಲ್ವಾ ಅಮ್ಮ? ಇಲ್ಲ ಇಲ್ಲ, ನಾಳೆ ನಿನಗೆ ಚಿಕನ್ ಮಾಡಿ ಕೊಡ್ತೀನಿ. ನಾಳೆ ಯಾಕಮ್ಮ, ನನಗೆ ಇವಾಗಲೇ ಚಿಕನ್ ಬೇಕು. ಅರೆ, ನಾಳೆ ತಗೊಂಡ್ ಬಂದು ಕೊಡ್ತೀನಿ ಅಂತಿದ್ದೀನಿ ತಾನೆ? ಅಲ್ಲಮ್ಮ, ನನಗೆ ಮಟನ್ ಇಷ್ಟ ಇಲ್ಲ ಅಂತ ಗೊತ್ತು ತಾನೆ, ಚಿಕನ್ ತಗೊಂಡ್ ಬಂದು ಮಾಡ್ಬೋದಾಗಿತ್ತಲ್ವಾ? ಬುಜ್ಜಿ, ಯಾಕೆ ಹಠ ಹಿಡಿತೀಯಾ? ಯಾವಾಗ ನೋಡಿದ್ರು ಯಾಕೆ ಚಿಕನ್ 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 ಅಂತಾನೆ ಹೇಳ್ತೀಯಾ? ಒಂದಿನ ಮಟನ್ ತಿನ್ನು, ಮಟನ್ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದು, ಅದ್ ಗೊತ್ತಿಲ್ವಾ? ಆದ್ರೆ ನನಗೆ ಇಷ್ಟ ಇಲ್ಲಮ್ಮ, ನನಗೆ ಚಿಕನ್ನೇ ಬೇಕು, ಮಟನ್ ನನಗೆ ಇಷ್ಟ ಇಲ್ಲ, ನಾನು ತಿನ್ನೋದಿಲ್ಲಮ್ಮ. ಹಾಗೆ ಟುನಿ ಎಷ್ಟೇ ಹೇಳಿದ್ರು ಕೂಡ ಬುಜ್ಜಿ ಅಂತೂ ಅವಳ ಮಾತನ್ನ ಕೇಳಲೇ ಇಲ್ಲ. ಆದ್ರಿಂದ ಟುನಿಗೆ ತುಂಬಾನು ಕೋಪ ಬಂತು. ಅವಳು ಬುಜ್ಜಿ ಹತ್ತಿರ, ಬುಜ್ಜಿ, ಬರ್ತಾ ಬರ್ತಾ ನಿನಗೆ ಅಹಂಕಾರ ತುಂಬಾ ಜಾಸ್ತಿ ಆಗ್ತಿದೆ. ಇವಾಗ ಮಟನ್ ತಿಂದ್ರೆ ನಾಳೆ ಚಿಕನ್ ಕೊಡಿಸ್ತೀನಿ ತಾನೆ? ಇಲ್ಲ, ನನಗೆ ಚಿಕನ್ ಬೇಕು, ನನಗೆ ಮಟನ್ ಬೇಡಮ್ಮ. ಬರ್ತಾ ಬರ್ತಾ ಅಹಂಕಾರ ತುಂಬಾ ಜಾಸ್ತಿ ಆಗ್ತಿದೆ, ಪ್ರೀತಿಯಿಂದ ಹೇಳಿದ್ರೆ ನೀನ್ ಕೇಳೋದಿಲ್ಲ ಅಲ್ಲ? ಅಮ್ಮ, ನನಗೆ ಊಟ ಏನು ಬೇಡ, ನೀನೇ ಹೋಗಿ ತಿಂದ್ಕೋ. ಸರಿ, ನನಗೇನಂತೆ, ಊಟ ಬೇಡ ಅಂದ್ರೆ ಪರವಾಗಿಲ್ಲ, ನಾನೇ ಮಟನ್ ಹಾಕೊಂಡು ತಿಂತೀನಿ. ಸರಿ, ಆದ್ರೆ ನಾನು ಹಸ್ವಿಂದಾನೇ ಇರ್ತೀನಿ. ಇರೋ, ನಿನಗೆ ಹಸ್ವಾದ್ರೆ ನೀನೇ ಬಂದು ಊಟ ಮಾಡ್ತೀಯಾ? tuni gubbacci ತುಂಬಾನೇ ಕೋಪದಿಂದ ಅಡಿಗೆ ಮನೆಯೊಳಗಡೆ ಹೋದ್ಲು. ಬುಜ್ಜಿ ಗುಬ್ಬಚ್ಚಿನ ಅವಳ ತಾಯಿ ಹತ್ರ ಕೋಪ ಮಾಡ್ಕೊಂಡು ಮನೆಯಿಂದ ಹೊರಗಡೆ ಹೋದ್ಲು. ಹೀಗೆ ಸ್ವಲ್ಪ ಸಮಯನೂ ಆಯ್ತು. ಬುಜ್ಜಿ ಅಂತೂ ಮನೆಯೊಳಗಡೆ ಹೋಗ್ಲೇ ಇಲ್ಲ. ಟುನಿನು ಬುಜ್ಜಿ ಮನೆಯೊಳಗಡೆ ಬರ್ತಾಳೆ ಅಂತ ಕಾಯ್ತಾ ಇದ್ಲು. ಯಾವ್ದಕ್ಕೊಂದ್ಸಲ ಹೊರಗಡೆ ಹೋಗಿ ನೋಡೋಣ ಅಂದ್ರೆ ಬುಜ್ಜಿ ಇನ್ನೂ ಹೊರಗಡೆ ಕೂತ್ಕೊಂಡಿದ್ಲು. ಆವಾಗ ಟುನಿ ಅವಳ ಮನ್ಸಲ್ಲಿ, ಹೇಗೆ ಕೂತ್ಕೊಂಡಿದ್ದಾಳೆ ನೋಡು, ಬರ್ತಾ ಬರ್ತಾ ಅಹಂಕಾರ ತುಂಬಾ ಜಾಸ್ತಿ ಆಗಿದೆ. ಒಬ್ಳೇ ಮಗಳು ಅಂತ ನಾನು ಮುದ್ದು ಮಾಡಿದ್ದು ತಪ್ಪು. ಇವಾಗ ನಾನ್ ಬಿಟ್ಕೊಟ್ರೆ ಅವಳಿಗೆ ಅಹಂಕಾರ ಜಾಸ್ತಿ ಆಗುತ್ತೆ. ಒಂದ್ಸಲ ಕರಿತೀನಿ, ತಿನ್ನಕ್ ಬಂದ್ರೆ ಸರಿ, ಇಲ್ಲಾಂದ್ರೆ ನಾನು ಹೋಗಿ ತಿಂತೀನಿ. ಬುಜ್ಜಿ ಬಾ, ನಾನು ಊಟ ಮಾಡ್ಬೇಕು, ನೀನು ಕೂತ್ಕೊಂಡು ಊಟ ಮಾಡು. ಬೇಡ, ನನಗ್ ಬೇಡ, ನೀನೇ ತಿನ್ನು. ಸರಿ, ನಾನೇ ತಿಂತೀನಿ. ನಾನೊಂದ್ಸಲ ಹೇಳಿದ್ರೆ ಹೇಳಿದ್ದೆ, ನೀನ್ ಚಿಕನ್ ಮಾಡಿ ಕೊಟ್ರೇನೆ ನಾನು ಊಟ ಮಾಡೋದು, ಇಲ್ಲಾಂದ್ರೆ ನಾನು ಊಟನೇ ಮಾಡಲ್ಲ. ಮಾಡಬೇಡ, ನಾನು ಚಿಕನ್ ಮಾಡಲ್ಲ, ಹೀಗೇನೆ ಕೂತ್ಕೋ. ಟುನಿ ಹೋಗಿ ಮನೆಯೊಳಗಡೆ ಊಟ ಮಾಡಿದ್ಲು. ಆದ್ರೆ ಬುಜ್ಜಿ ಅಂತೂ ಕೋಪದಲ್ಲಿರೋದ್ರಿಂದ ಮನೆಯೊಳಗಡೆ ಹೋಗ್ಲೇ ಇಲ್ಲ. ಆವಾಗ್ಲೇ ಪಕ್ಕದ ಮನೆಯಲ್ಲಿರುವ ಚಿಚುಕಾಗೆ ಬುಜ್ಜಿಯ ಹತ್ತಿರ ಬಂತು. ಏನಮ್ಮ ಬುಜ್ಜಿ, ಚಳಿಯಲ್ಲಿ ಕೂತ್ಕೊಂಡಿದ್ಯಾ? ಊಟ ಮಾಡಿದ್ಯಾ? ಇಲ್ಲ, ನಾನಿವತ್ತು ಊಟ ಮಾಡಲ್ಲ. ಯಾಕೆ, ನಿಮ್ಮಮ್ಮ ಅಡ್ಗೆ ಮಾಡಿಲ್ವಾ? ಯಾಕೆ ಊಟ ಮಾಡಲ್ಲ? ನನಗೆ ಚಿಕನ್ ಮಾಡಿ ಕೊಡು ಅಂತ ಕೇಳಿದೆ, ಅಮ್ಮ ಮಾಡಕ್ಕಾಗಲ್ಲ ಅಂದ್ರೆ ಅದಕ್ಕೆ. ಈ ಸಮಯದಲ್ಲಿ ಚಿಕನ್ ಮಾಡ್ಬೇಕಾ? ನಾಳೆ ಭಾನುವಾರ ಅಲ್ವಾ, ನಾಳೆ ನಿಮ್ಮಮ್ಮ ಚಿಕನ್ ಮಾಡಿ ಕೊಡ್ತಾಳೆ, ಬಾ ಒಳಗಡೆ ಹೋಗೋಣ. ಹಾಗೆ ಚಿಚುಕಾಗಿ ಕರೆದ್ರು ಕೂಡ ಬುಜ್ಜಿ ಮನೆಯೊಳಗಡೆ ಹೋಗ್ಲೇ ಇಲ್ಲ. ಆವಾಗ ಚಿಚು ಏನಪ್ಪಾ ಇದು ಅಂತ ಅಂದ್ಕೊಂಡು ಒಳಗಡೆ ಹೋಗಿ ಟುನಿ ಹತ್ರ ಕೇಳಿದಾಗ ಟುನಿ ಏನ್ ನಡೀತು ಅನ್ನೋದನ್ನ ಹೇಳಿದ್ಲು. ಓಹೋ, ಇದಕ್ಕೋಸ್ಕರ ಕೋಪ ಮಾಡ್ಕೊಂಡು ಕೂತ್ಕೊಂಡಿದ್ದಾಳಾ? ಬರ್ತಾ ಬರ್ತಾ ಅವಳು ಹೇಳಿದೆ ನಡಿಬೇಕು ಅಂತ ಅಂದ್ಕೊಳ್ತಾ ಇದ್ದಾಳೆ, ಅದಕ್ಕೆ ನಾನಂತೂ ಬಿಡೋದಿಲ್ಲ. ಪರವಾಗಿಲ್ಲ ಬಿಡು ಟುನಿ, ಚಿಕ್ಕ ಹುಡುಗಿ ತಾನೇ, ಅವಳೇನು ಇವಾಗ ಚಿಕ್ಕ ಹುಡುಗಿ ಏನಿಲ್ಲ, ಹಸುವು ಜಾಸ್ತಿ ಆದ್ರೆ ಅವಳೇ ಮನೆಯೊಳಗಡೆ ಬರ್ತಾಳೆ. ಸರಿ ಸರಿ, ನಾಳೆ ಬಂದು ನೋಡ್ತೀನಿ, ನಾನು ಹೋಗ್ತೀನಿ. ಸರಿ ಚಿಚು, ನೀನು ಹೋಗ್ಬಿಟ್ ಬಾ. ಚಿಚುಕಾಗಿ ಹೋಗಿ ಬುಜ್ಜಿನ ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಮಾಡಿದ್ಲು. ಆದ್ರೆ ಬುಜ್ಜಿ ಅಂತೂ ಅದಕ್ಕೆ ಒಪ್ಕೊಳ್ಳೇ ಇಲ್ಲ. ಬುಜ್ಜಿ, ಯಾಕಮ್ಮ ಇಷ್ಟು ಹಠ ಹಿಡಿತಾ ಇದೆಯಾ? ನಿಮ್ಮ ಅಮ್ಮನಿಗೆ ಈ ರೀತಿ ಕಷ್ಟ ಕೊಡಬಾರ್ದು ತಾನೆ, ಹೋಗಿ ಊಟ ಮಾಡಿ ಮಲಗಿ ನಿದ್ರೆ ಮಾಡಮ್ಮ. ಹಾಗಂತ ಹೇಳಿ ಚಿಚುಕಾಗೆ ಮನೆಯೊಳಗಡೆ ಹೋಯಿತು. ಬುಜ್ಜಿ ಅಂತೂ ಮನೆಯೊಳಗಡೆಯಿಂದ ಮಂಚ ತಗೊಂಡ್ ಬಂದು ಹೊರಗಡೆ ಹಾಕಿ ಹೊರಗಡೆನೆ ಮಲಗಿ ನಿದ್ರೆ ಮಾಡ್ತಾ ಇದ್ಲು. ಟುನಿ ಬುಜ್ಜಿ ಯಾವಾಗ ಮನೆಯೊಳಗಡೆ ಬರ್ತಾಳೆ ಅಂತ ಕಾಯ್ತಾನೆ ಇದ್ಲು. ಆವಾಗ ಟುನಿ ಅವಳ ಮನ್ಸಲ್ಲಿ, ಅಬ್ಬಾ ಏನ್ ಇಷ್ಟ್ ಚಳಿ ಆಗ್ತಾ ಇದೆ, ಆದ್ರೂ ಬುಜ್ಜಿ ಇನ್ನು ಮನೆಯೊಳಗಡೆ ಬರ್ಲೇ ಇಲ್ವಲ್ಲ, ಇವಳಿಗೆ ಬರ್ತಾ ಬರ್ತಾ ಹಠ ಜಾಸ್ತಿ ಆಗ್ತಾ ಇದೆ. ಚಿಕನ್ ಹುಚ್ಚು ಈ ಹುಡುಗಿಗೆ. ಅವಳ ಬಗ್ಗೆ ನನಗೆ ಗೊತ್ತಿದ್ದು ನಾನು ಚಿಕನ್ ತಗೊಂಡ್ ಬಂದು ಆವಾಗ್ಲೇ ಮಾಡ್ಬೋದಾಗಿತ್ತು. ಹೊರಗಡೆ ತುಂಬಾನೇ ಚಳಿ ಆಗ್ತಾ ಇರೋದ್ರಿಂದ ಪಾಪ ಬುಜ್ಜಿಯಿಂದ ಆ ಚಳಿಯಲ್ಲಿ ನಿದ್ರೆ ಮಾಡಕ್ ಆಗ್ತಾ ಇಲ್ಲ. ಆವಾಗ ಬುಜ್ಜಿ ಅವಳ ಮನ್ಸಲ್ಲಿ, ಅರೆ ಇದೇನಿದು ಹೀಗ್ ಚಳಿ ಆಗ್ತಾ ಇದೆ, ಅಮ್ಮನ ಹತ್ರ ಕೋಪ ಮಾಡ್ಕೊಂಡು ಹೊರಗಡೆ ಬಂದು ಮಲಗ್ಬಿಟ್ಟೆ, ಆದ್ರೆ ರಾತ್ರಿ ಇಡೀ ಇದೇ ರೀತಿ ಚಳಿ ಆಗ್ತಿದ್ರೆ ನನ್ನಿಂದ ನಿದ್ರೆ ಮಾಡಕ್ಕಂತೂ ಆಗಲ್ಲ. ಅಮ್ಮ ನಿದ್ರೆ ಮಾಡಿದ್ಮೇಲೆ ಮೆಲ್ಲೆ ಹೋಗಿ ಒಳಗಡೆ ನಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ರಾತ್ರಿ ತುಂಬಾ ಕಷ್ಟ ಆಗುತ್ತೆ ಹಾಗಂತ ಅಂದ್ಕೊಂಡ್ಲು. ಹಾಗೆ ಬುಜ್ಜಿ ಗುಬ್ಬಚ್ಚಿ ಚಳಿ ಜಾಸ್ತಿ ಇದ್ರೂ ಕೂಡ ಹೊರಗಡೆನೆ ಬೆಡ್ಶೀಟ್ ಹಾಕೊಂಡು ಮಲಗಿ ನಿದ್ರೆ ಮಾಡ್ತಿದ್ಲು. ಆವಾಗ ಟುನಿ ಹೊರಗಡೆ ಬಂದು ಒಳಗಡೆ ಬಾ ಬುಜ್ಜಿ ಅಂತ ಎಷ್ಟೋ ಬೇಡಿ ಕೇಳ್ಕೊಳ್ತಾ ಇದ್ಲು. ಆದ್ರೂ ಕೂಡ ಬುಜ್ಜಿ ಬರ್ಲೇ ಇಲ್ಲ. ಟುನಿಗೆ ಕೋಪ ಬಂತು. ಅವಳು ಕೂಡ ಮಂಚನ ಹೊರಗಡೆ ತಗೊಂಡ್ ಬಂದು ಹಾಕಿ ಅವಳುನು ಅಲ್ಲಿ ಮಲಗಿದ್ಲು. ನೀನ್ಯಾಕೆ ಇಲ್ಲಿ ಮಲಗಿದೀಯಾ? ಅದು ನನ್ನಿಷ್ಟ, ನಾನು ಎಲ್ ಬೇಕಾದ್ರೂ ಮಲಗ್ತೀನಿ, ಸುಮ್ನಿರು.
ನಾನ್ ತಾನೇ ಕೋಪ ಮಾಡ್ಕೊಂಡಿದ್ದು, ನೀನೇನ್ ಕೋಪ ಮಾಡ್ಕೊಂಡ್ಯಾ? ಯಾಕೆ ಬಂದಿಲ್ಲಿ ಮಲಗಿದ್ಯಾ? ನಾನು ಕೋಪ ಮಾಡ್ಕೊಂಡೆ ನಿನ್ನತ್ರ, ನನ್ನಿಷ್ಟ ನಾನು ಮಲ್ಕೊಳ್ತೀನಿ. tuni gubbacci ಚಳಿಯಲ್ಲಿ ನಡುಗ್ತಾ ಇದ್ಲು. ಅದನ್ನ ನೋಡಿ ಬುಜ್ಜಿಗೆ ತುಂಬಾನು ಬೇಜಾರಾಯಿತು. ಆವಾಗ ಬುಜ್ಜಿ ಅವಳ ಮನ್ಸಲ್ಲಿ, ಅರೆ ಚಳಿ ಜಾಸ್ತಿ ಆಗ್ತಾ ಇದೆ, ಅಮ್ಮನೂ ಹೊರಗಡೆ ಮಲಗಿದ್ದಾರೆ, ನನ್ನಿಂದ ಪಾಪ ಅಮ್ಮನಿಗೂ ಕಷ್ಟ. ಅಲ್ಲ, ಅಮ್ಮನಿಗೆ ಮಟನ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ನಾಳೆ ಬೆಳಿಗ್ಗೆ ನನಗೋಸ್ಕರ ಚಿಕನ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು ಅಲ್ವಾ? ಆದ್ರೂ ಕೂಡ ನನಗೆ ಯಾಕೆ ಇಷ್ಟು ಕೋಪ? ಪಾಪ ನನ್ನಿಂದ ಅಮ್ಮ ಹೊರಗಡೆ ಮಲಗಿದ್ದಾರೆ, ತುಂಬಾ ಚಳಿ ಆಗ್ತಿರ್ಬೋದು, ನಾನು ಒಳಗಡೆ ಹೋಗಿ ಮಲಗ್ತೀನಿ ಹಾಗಂತ ಅಂದ್ಕೊಂಡು, ಅಮ್ಮ ಚಳಿ ಜಾಸ್ತಿ ಆಗ್ತಾ ಇದೆ ಅಮ್ಮ, ಬಾ ಮನೆಯೊಳಗಡೆ ಹೋಗೋಣ. ನಾನ್ ಬರಲ್ಲ, ನೀನ್ ಬೇಕಾದ್ರೆ ಹೋಗು. ನಾನು ಇಷ್ಟೊತ್ತು ಬೇಡಿ ಕೇಳ್ಕೊಂಡೆ ಅಲ್ವಾ, ಅವಾಗ ನೀನ್ ಬಂದ್ಯಾ? ಸಾರಿ ಅಮ್ಮ, ನಂದೇ ತಪ್ಪು. ಇನ್ಮುಂದೆ ನಾನು ಈ ರೀತಿ ಕೋಪ ಮಾಡ್ಕೊಳ್ಳಲ್ಲಮ್ಮ. ನಿನಗೆ ಮಟನ್ ತುಂಬಾನೇ ಇಷ್ಟ ತಾನೆ, ಅದನ್ನ ಅರ್ಥ ಮಾಡ್ಕೊಳ್ದೆ ನಾನು ಈ ರೀತಿ ಕೋಪ ಮಾಡ್ಕೊಂಡಿದ್ದು ತಪ್ಪೆ. ಬಾ ಅಮ್ಮ, ಚಳಿ ಜಾಸ್ತಿ ಆಗ್ತಿದೆ, ಒಳಗಡೆ ಹೋಗಿ ಮಲ್ಗೋಣ, ತುಂಬಾ ಹಸುವಾಗ್ತಿದೆ ಬೇರೆ. ಅಯ್ಯೋ ಬುಜ್ಜಿ, ಸರಿ ಬಾ ಊಟ ಹಾಕ್ತೀನಿ. ಹಾಗೆ ಇಬ್ರು ಮನೆಯೊಳಗಡೆ ಹೋದ್ರು. tuni gubbacci ಪ್ರೀತಿಯಿಂದ ಬುಜ್ಜಿಗುಬ್ಬಚ್ಚಿಗೆ ಆಹಾರನ ಕೊಟ್ಲು. ಬುಜ್ಜಿನೂ ಸಂತೋಷವಾಗಿ ತಿಂದ್ಲು.